ಹಬ್ಬಗಳು ಬಂತು ಅಂದರೆ ಸಾಕು, ಪ್ರತಿಯೊಬ್ಬರ ಮನೇಲೂ ಹೋಳಿಗೆ ತಯಾರಿ ಜೋರಾಗಿರುತ್ತೆ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಹೋಳಿಗೆ ಮಾಡಲಿಲ್ಲ ಅಂದರೆ ಯಾವ ಹಬ್ಬನೂ ಕಂಪ್ಲೀಟ್ ಅಲ್ಲ. ಇವಾಗ ತಾನೇ ಹೊಸದಾಗಿ ಹೋಳಿಗೆ ಮಾಡೋಕೆ ಕಲಿತಾ ಇರೋರಿಗೆ ಪರ್ಫೆಕ್ಟಾಗಿ ಹತ್ತಿಯಷ್ಟೇ ಸಾಫ್ಟ್ ಆಗಿರುವಂಥ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಸೊ ಇವಾಗ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಕಪ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದು ಎರಡು ಮೂರು ಸತಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ಮುಳುಗುವಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೋಡ್ತಿರ್ಬೋದು, ನೀರನ್ನು ಹಾಕ್ಕೊಂಡು ಇಲ್ಲಿ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಮೂರು ವಿಷಲ್ ಕೂಗಿಸ್ಕೊಂಡ್ರೆ ತುಂಬ ಸಾಫ್ಟ್ ಆಗುತ್ತೆ. ಎರಡು ಮಾತ್ರ ವಿಷಲ್ನ ಕೂಗಿಸ್ಕೋಬೇಕು. ಕೆಲವೊಬ್ಬರು ಓಪನ್ ಪಾತ್ರೆಯಲ್ಲೇ ಬೇಯಿಸ್ತಾರೆ, ಆ ಥರನೂ ಕೂಡ ಮಾಡ್ಬೋದು. ಕುಕ್ಕರ್ ವಿಷಲ್ ಕೂಗುವಷ್ಟರಲ್ಲಿ ನಾನಿಲ್ಲಿ ಕಣ್ಕನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಹಾಕಿದ್ದೀನಿ. ಜೊತೆಗೆ ಸ್ವಲ್ಪ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಕೂಡ ಹಾಕೊಂಡು ಒಂದು ಸತಿ ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಸಾಫ್ಟಾಗಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ, ಯಾಕಂದರೆ ಚಿರೋಟಿ ರವೆ ಕೂಡ ಹಾಕಿರೋದ್ರಿಂದ ಅದು ಕೂಡ ನೆಂದು ಗಟ್ಟಿಯಾಗುತ್ತೆ ಹಿಟ್ಟು. ಹಾಗಾಗಿ ಸ್ವಲ್ಪ ಕಲಸುವಾಗ ಸ್ವಲ್ಪ ಸಾಫ್ಟಾಗೆ ಕಲಿಸ್ಬೇಕು. ಈ ಥರ ನೋಡಿ ಕೈಗೆ ಅಂಟ್ತಿರ್ಬೇಕು ಕಲಸೋವಾಗ, ಆ ಥರ ಕಲಿಸ್ಬೇಕಾಗತ್ತೆ. ಚಪಾತಿ ಹಿಟ್ಟು ಎಷ್ಟು ಗಟ್ಟಿಯಾಗಿ ಕಲಿಸ್ತೀವಿ ಅದಕ್ಕಿಂತ ತುಂಬ ತೆಳುವಾಗಿ ಕಲಿಸ್ಬೇಕು ಹೋಳಿಗೆ ಹಿಟ್ಟನ್ನು ಸಾಫ್ಟಾಗಿ. ಹೂರಣ ಯಾವ ರೀತಿ ಇರುತ್ತೋ ಅದೇ ಥರ ಈ ಹೋಳಿಗೆ ಕಣ್ಕಾನು ಕೂಡ ಇರಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ನಾದ್ಕೋಬೇಕು ಹಿಟ್ಟನ್ನು. ಇವಾಗ ನೋಡ್ತಿರ್ಬೋದು ಕೈಗೆ ಅಂಟ್ಕೊಳ್ತಾ ಇಲ್ಲ. ಎಣ್ಣೆ ಹಾಕಿ ಈ ಥರ ಕಲಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ನಾನಿಲ್ಲೊಂದು ಬೇರೆ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಇಟ್ಕೊಳ್ತಾ ಇದ್ದೀನಿ ಕಣ್ಕನ. ನೀವು ಬೇಕಿದ್ರೆ ಕಣಕಕ್ಕೆ ಸ್ವಲ್ಪ ಅರಿಶಿನ ಕೂಡ ಹಾಕೋಬೋದು. ನಾನಿಲ್ಲಿ ಅರಿಶಿನ ಹಾಕ್ತಾ ಇಲ್ಲ. ಸೊ ಇವಾಗ ಬೇಳೆ ಬೆಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋಣ. ನಾನಿಲ್ಲಿ ಎರಡು ವಿಷಲ್ ಕೂಗ್ಸಿದ್ದೀನಿ ಆವಾಗಲೇ ಹೇಳ್ದಂಗೆ. ಇವಾಗ ನೋಡ್ತಿರ್ಬೋದು ಸ್ವಲ್ಪ ಮಾತ್ರ ನೀರು ಕಾಣಿಸ್ತಾ ಇದೆ. ಇದನ್ನ ಸೋಸ್ಕೊಂಡ್ಬಿಡೋಣ. ನೀರನ್ನು ಸಪ್ರೇಟ್ ಮಾಡಿಕೊಂಡು ಬೇಳೆ ಮಾತ್ರ ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ. ಬೇಳೆಯಲ್ಲಿ ಒಂಚೂರು ನೀರು ಉಳ್ಕೋಬಾರ್ದು. ಇವಾಗ ನೋಡಿ ಈ ಬೇಳೆನ ನಾನಿಲ್ಲಿ ಒಂದು ಬೇರೆ ಕಡಾಯಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಬೇರೆ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಕಪ್ ಆಗೋಷ್ಟು ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಬೆಲ್ಲ ಸ್ವೀಟ್ ಜಾಸ್ತಿ ತಿಂತೀರಾ ಅನ್ನೋದಾದ್ರೆ ಸ್ವಲ್ಪ ಜಾಸ್ತಿ ಹಾಕೋಬೋದು, ಒಂದು ಎರಡು ಸ್ಪೂನ್ ಆಗೋಷ್ಟು. ಒಂದು ಎರಡು ಏಲಕ್ಕಿನೂ ಕೂಡ ಸೇರಿಸ್ಕೊಂಡು ಇದನ್ನ ಸ್ಟೀಮ್ ಮೇಲ್ಗಡೆ ಬೇಯಕ್ಕಿಡ್ತಾ ಇದ್ದೀನಿ. ನೋಡ್ತಿರ್ಬೋದು ಬೆಲ್ಲ ಎಲ್ಲ ಕರಗಿ ಬೇಳೆ ಜೊತೆ ಹೊಂದ್ಕೋಬೇಕು. ಅಲ್ಲಿವರೆಗೂ ಇದನ್ನ ಲೋ ಫ್ಲೇಮ್ ಇಟ್ಕೊಂಡು ಕುದಿಸ್ಬೇಕಾಗತ್ತೆ. ಹೋಳಿಗೆ ಮಾಡೋದು ತುಂಬಾ ಲಾಂಗ್ ಪ್ರೊಸೆಸ್ ಆಗಿರೋದ್ರಿಂದ ಕೆಲವೊಬ್ಬರಿಗೆ ಹೋಳಿಗೆ ಮಾಡೋಕೆ ಇಂಟ್ರೆಸ್ಟ್ ಇರಲ್ಲ, ಆದರೆ ಹಬ್ಬ ಹರಿದಿನ ಬಂದಮೇಲೆ ಮಾಡಲೇಬೇಕಾಗತ್ತೆ. ಅದಕ್ಕಾಗಿ ನೀವೇನಾದರೂ ಮಧ್ಯಾಹ್ನಕ್ಕೆ ಹೋಳಿಗೆ ರೆಡಿ ಮಾಡ್ತೀನಿ ಅಂದರೆ ಬೆಳಗ್ಗೆನೇ ಈ ಎಲ್ಲ ನಾನೇನು ತೋರಿಸಿದ್ನಲ್ಲ ಆ ಪ್ರೊಸೀಜರ್ನ ಮಾಡಿಟ್ಕೊಂಡ್ಬಿಟ್ರೆ ತುಂಬ ಈಸಿ ಆಗುತ್ತೆ. ನಾನಿಲ್ಲಿ ಇದಕ್ಕೆ ಕುದೀತಿರುವಾಗಲೇ ಸೋಂಪು ಹಾಕಿದೆ, ನೀವು ನೋಡಿರ್ಬೋದು. ಇದನ್ನು ಚೆನ್ನಾಗಿ ಒಂದೆರಡು ಕುದಿ ಕುದಿಸಾದ್ಮೇಲೆ ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಕಾಯಿ ತುರಿ ಕೂಡ ಹಾಕೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ ಹಾಕೊಂಡು ಒಂದ್ಸತಿ ಮಿಕ್ಸ್ ಮಾಡ್ಕೊಂಡು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನೋಡಿ ಈ ಥರ ಗಟ್ಟಿ ಆಗ್ಬಿಡುತ್ತದು. ತ ಗಟ್ಟಿ ಆದಮೇಲೆ ನಾನಿಲ್ಲಿ ಜಾರ್ಗೆ ಹಾಕೊಂಡು ಒಂದು ಎರಡು ರೌಂಡಾಗಿ ರುಬ್ತೀನಿ. ನೋಡ್ತಿರ್ಬೋದು, ಸ್ವಲ್ಪ ಸ್ವಲ್ಪ ಹಾಕೊಂಡು ರುಬ್ಬೇಕು, ಅವಾಗ ನುಣ್ಣಗಾಗತ್ತೆ.
ಜಾಸ್ತಿ ಹಾಕೊಂಡು ರುಬ್ಬಿದ್ರೆ ಕಾಳು ಕಾಳು ಹಾಗೆ ಉಳ್ಕೊಳ್ಳುತ್ತೆ. ಇವಾಗ ನೋಡ್ತಿರ್ಬೋದು ರುಬ್ಕೊಂಡು ಬಂದಿದ್ದೀನಿ, ಫುಲ್ ಫೈನಾಗಿ ರುಬ್ಬಿದ್ದೀನಿ. ಇವಾಗ ನೋಡ್ತಿರ್ಬೋದು ಸೋಂಪು ಹಾಕೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ಫುಲ್ಲಾಗಿ ಬರ್ತವೆ ಹೋಳಿಗೆ. ಒಂದ್ಸತಿ ಟ್ರೈ ಮಾಡಿ, ನೀವೇನಾದರೂ ಹಾಕಿ ಮಾಡಿರಲಿಲ್ಲ ಇವತ್ತಿಗೂ ಅಂದರೆ. ಇವಾಗ ನೋಡಿ ಇದೇ ಥರ ಎಲ್ಲ ಹೂರ್ಣನೂ ನಾನು ರೆಡಿ ಮಾಡಿಟ್ಕೊತೀನಿ. ನೋಡ್ತಿರ್ಬೋದು ಯಾವ ಥರ ಬಂದಿದೆ ಹೂರ್ಣ ಅಂಥೇಳಿ. ಇವಾಗ ಹೂರ್ಣ ಕೂಡ ರೆಡಿ ಆಯಿತು. ಆವಾಗಲೇ ಕಲಸಿಟ್ಟಂಥ ಹಿಟ್ಟು ಕೂಡ ಚೆನ್ನಾಗಿ ಸಾಫ್ಟಾಗಿ ಆಗಿದೆ ನೆಂದು. ಇವಾಗ ಸ್ವಲ್ಪ ಸ್ವಲ್ಪನೇ ಕಣಕ ತೊಗೊಂಡು ನೀವು ಹೋಳಿಗೆನ ಮಾಡ್ಕೋಬೋದು. ನೀವು ನೋಡ್ತಿರ್ಬೋದು ಕನಕದ ಸೈಜು ಹೂರ್ಣದ ಸೈಜು ಸೇಮ್ ಇರಬೇಕು. ಇವಾಗ ನೋಡ್ತಿರ್ಬೋದು ಎಷ್ಟು ದೊಡ್ಡದಾಗಿ ಮಾಡ್ತೀರಿ ಅಂದ್ಕೊಂಡಿದ್ರು ಅಷ್ಟು ಕನಕನ ತೊಗೊಂಡು ನಾನಿಲ್ಲಿ ನೋಡ್ತಿರ್ಬೋದು ಇಷ್ಟು ಕನಕನ ತೊಗೊಂಡಿದ್ದೀನಿ. ಸ್ವಲ್ಪ ಅಂಗೈಗೆ ಎಣ್ಣೆ ಹಚ್ಕೊಂಡು ಈ ಥರ ಅಂಗೈಗೆ ತಟ್ಕೊಳ್ತೀನಿ ನಾನು. ನಾನು ಮಾಡುವಂಥ ವಿಧಾನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕನಕನೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ತೊಗೊಂಡು, ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕೂಡ ತೊಗೋಬೋದು, ಏನು ತೊಂದರೆ ಇಲ್ಲ. ಇವಾಗ ನೋಡಿ ಈ ಥರ ಅಗಲವಾಗಿ ಮಾಡಿಕೊಂಡು ಅಂಗೈಯಲ್ಲಿ ಅದನ್ನು ಈ ಥರ ಒತ್ತಾ ಬರಬೇಕು, ಒಳಗಡೆ ಹಾಕ್ತಾ ಬರಬೇಕು. ಹಾಕ್ಕೊಂಡು ತುಂಬ ಈಸಿಯಾಗಿ ಈವನ್ನಾಗಿ ಎಲ್ಲ ಕಡೆ ಸೇಮ್ ಸೈಜಲ್ಲೇ ಈ ಹಿಟ್ಟು ಉಳ್ಕೊಳ್ಳುತ್ತೆ. ಆವಾಗ ಎಲ್ಲೂ ಕಣ್ಕ ಹೊರಗಡೆ ಕಾಣಿಸ್ಕೊಳ್ಳಲ್ಲ ಅಥವಾ ಹರಿಯಲ್ಲ, ಹೂರ್ಣ ಎಲ್ಲ ಹೊರಗೆ ಬರಲ್ಲ. ಹಾಗಾಗಿ ಈ ಥರ ಮಾಡಿದ್ರೆ ತುಂಬ ಈಸಿಯಾಗಿ ಬರುತ್ತೆ. ನೀವು ಇದನ್ನು ನೋಡ್ಕೊಂಡು ನೀವು ಕೂಡ ಇದನ್ನು ಇದೇ ಥರ ಮಾಡ್ಬೋದು. ಇವಾಗ ತಾನೇ ಹೊಸದಾಗಿ ಹೋಳಿಗೆ ಮಾಡೋಕ್ಕೆ ಕಲಿತಿರ್ತೀರಲ್ಲ ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ತುಂಬ ಈಸಿಯಾಗಿ ಮಾಡಿಬಿಡ್ಬೋದು. ಇದೇ ಥರ ಎಲ್ಲ ಕಣಕದಲ್ಲಿ ಹೂರ್ಣನ ತುಂಬಿಕೊಂಡು ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಒಂದು ಪ್ಲೇಟಲ್ಲಿ ಎಣ್ಣೆ ಹಾಕ್ಕೊಂಡು ಈ ತುಂಬಿದಂಥ ಹೋಳಿಗೆ ಮಿಕ್ಸರ್ನ ಇಟ್ಕೊಂಡು ನೀವು ಹೂರ್ಣ ಹೋಳಿಗೆನ ಮಾಡ್ಕೋಬೋದು. ನೋಡಿ ಸ್ವಲ್ಪ ಸ್ವಲ್ಪನೇ ತಟ್ಕೊಂಡು ಇವಾಗ ಹೋಳಿಗೆ ಶೀಟ್ ಬಂದಿದೆ ತುಂಬ ಈಸಿ ಮೆಥಡಲ್ಲಿ. ಹೋಳಿಗೆ ಶೀಟ್ ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಶೀಟ್ ಇರುತ್ತಲ್ಲ, ಆಯಿಲ್ ಪೇಪರ್ಸು, ಅದರಲ್ಲೂ ಕೂಡ ಮಾಡ್ಕೋಬೋದು, ಅಥವಾ ಬಟರ್ ಪೇಪರಲ್ಲೂ ಕೂಡ ಈ ಥರ ಒತ್ಕೋಬೋದು. ಎಣ್ಣೆ ಹಚ್ಕೊಂಡು ಸ್ವಲ್ಪ ಹಾಕೋಬೇಕಾಗತ್ತೆ, ಅವಾಗ ಈಸಿಯಾಗಿ ಹಿಗ್ಗತ್ತೆ ಈ ಹೋಳಿಗೆ. ಎಷ್ಟು ತೆಳುವಾಗಿ ಬೇಕಿದ್ರೂ ಮಾಡ್ಬೋದು. ನೀವು ನೋಡ್ತಿರ್ಬೋದು ಅರ್ಧದಷ್ಟು ಕೈಯಿಂದ ತಟ್ಟಿ ಇನ್ನು ಅರ್ಧದಷ್ಟು ಒಂದು ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡಿಕೊಂಡು ಲಟ್ಸಿದ್ರೆ ತುಂಬ ಈಸಿಯಾಗಿ ಒಂಚೂರು ಹೊರಗಡೆ ಬರಲ್ಲ ಹೂರ್ಣ, ಅಷ್ಟು ನೀಟಾಗಿ ಬರುತ್ತೆ ಹೋಳಿಗೆ. ಇವಾಗ ನೀವು ನೋಡ್ತಿರ್ಬೋದು ಯಾವ ಥರ ಬಂದಿದೆ ಅಂತ. ತುಂಬ ತೆಳುವಾಗಿ ಮಾಡಿದ್ದೀನಿ ನಾನು, ಅಷ್ಟೇ ಸಾಫ್ಟಾಗಿರುತ್ತೆ. ನೀವು ಸಾಫ್ಟ್ ಚಪಾತಿ ಹೇಗಿರುತ್ತೋ ಅದೇ ಥರ ಹೋಳಿಗೆ ಕೂಡ ಇರುತ್ತೆ, ತುಂಬ ರುಚಿಯಾಗಿರುತ್ತೆ. ಇವಾಗ ನೋಡ್ತಿರ್ಬೋದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹೋಳಿಗೆನ ಬೇಯಿಸ್ಬೇಕು. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಯಾವಾಗಲೂ ಹೋಳಿಗೆ ಬೇಯಿಸ್ಬೇಕಾದ್ರೆ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕು. ಬೆಲ್ಲದ ಹೂರ್ಣ ಆಗಿರೋದ್ರಿಂದ ಬೇಗನೆ ಸೀದೋಗುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳತ್ತೆ. ಸ್ವಲ್ಪ ಎಣ್ಣೆ ಕೂಡ ಅಥವಾ ಎಣ್ಣೆ ಅಥವಾ ತುಪ್ಪ ನೀವೇನು ಬಳಸ್ತೀರೋ ಅದನ್ನು ಹಾಕ್ಕೊಂಡು ನೀವಿಲ್ಲಿ ಎರಡೂ ಕಡೆ ಬೇಯಿಸ್ಕೊಂಡ್ರೆ ತುಂಬ ಸಾಫ್ಟ್ ಆಗಿರುವಂಥ ಮೃದುವಾದಂಥ ಹೋಳಿಗೆ ರೆಡಿ ಆಗುತ್ತೆ. ಇವಾಗ ನೋಡ್ತಿರ್ಬೋದು ಈ ಥರ ಒತ್ತಿ ಒತ್ತಿ ಬೇಯಿಸ್ಕೊಂಡು ಪದೇ ಪದೇ ತಿರುಗಿಸ್ತಾ ಇರಬಾರ್ದು. ಪದೇ ಪದೇ ತಿರುಗಿಸಿದ್ರೆ ನಾರಾಗ್ಬಿಡತ್ತೆ ಹೋಳಿಗೆ, ಕಟ್ ಮಾಡೋಕ್ಕೂ ಆಗಲ್ಲ. ಒಂದು ಕಡೆ ಒಂದು ಸತಿ ಮಾತ್ರ ಬೇಯಿಸ್ಕೊಂಡು ತೆಗಿಬೇಕು. ಇವಾಗ ನೋಡ್ತಿರ್ಬೋದು ತೆಗಿತಾ ಇದ್ದೀನಿ, ಎಷ್ಟು ಪರ್ಫೆಕ್ಟಾಗಿ ಸಾಫ್ಟಾಗಿ ನೋಡ್ತಿದ್ರೇನೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟಾಗಿದೆ ಅಂತ. ಇದೇ ಥರ ಎಲ್ಲ ಸುಮಾರು ಹೋಳಿಗೆಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಹೊಸದಾಗಿ ಹೋಳಿಗೆ ಮಾಡೋಕ್ಕೆ ಕಲಿತಾ ಇರೋರು ಅಥವಾ ಮಾಡಬೇಕು ಅಂದ್ಕೊಂಡಿರೋರು ಬೆಳಗ್ಗೆನೇ ನೀವು ಮಧ್ಯಾಹ್ನಕ್ಕೆ ಹೋಳಿಗೆ ಮಾಡಬೇಕು ಅಂದ್ಕೊಂಡ್ರೆ ಬೆಳಗ್ಗೆನೇ ಈ ಹಿಟ್ಟು ಕಲಸಿ ಹೂರಣ ಎಲ್ಲ ತಯಾರಿಸಿ ಇಟ್ಕೊಂಡ್ಬಿಟ್ರೆ ತುಂಬ ಈಸಿಯಾಗಿ ಒಂದು ಅರ್ಧ ಗಂಟೆಯಲ್ಲಿ ಸುಮಾರು ಹೋಳಿಗೆಗಳನ್ನ ಮಾಡ್ಕೊಂಡ್ಬಿಡ್ಬೋದು. ನಾನಿಲ್ಲಿ ಎಲ್ಲ ಹೋಳಿಗೆಗಳನ್ನು ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಕೊಂಡಿದ್ದೀನಿ. ಒಂದು ಹತ್ತು ಹೋಳಿಗೆ ಮಾಡಿದ್ದೆ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂತು, ಒಂದು ಕೂಡ ಫೇಲ್ ಆಗದೇನೆ ಪರ್ಫೆಕ್ಟ್ ಆಗಿರುವಂಥ ಹೋಳಿಗೆ ರೆಡಿ ಆಯಿತು. ಈಗ ನೋಡ್ತಿರ್ಬೋದು, ನೀವು ನೋಡ್ತಿದ್ರೇನೆ ಗೊತ್ತಾಗುತ್ತೆ ಎಷ್ಟು ಪರ್ಫೆಕ್ಟಾಗಿ ಸಾಫ್ಟ್ ಆಗಿದೆ ಅಂಥೇಳಿ. ನೀವು ಕೂಡ ಇದನ್ನು ನೋಡಿಕೊಂಡು ಇದೇ ಮೆಥಡಲ್ಲಿ ಮುಂದೆ ಬರುವಂಥ ಹಬ್ಬಗಳಿಗೆ ಅಥವಾ ಈ ಯುಗಾದಿ ಹಬ್ಬಕ್ಕೆ ನೀವು ಕೂಡ ಹೋಳಿಗೆನ ಮಾಡಬೇಕಂದ್ರೆ ಇದೇ ಥರ ಮಾಡಿ. ಸೊ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತೆ ಸಿಗ್ತೀನಿ. Thank you.